ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 18/7/2024 ಗುರುವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ನಿಫ್ಟಿ ಎಕ್ಸ್ಪೈರಿ ಕೂಡ ಇದೆ ನಾಳೆ, ಸೊ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ನಿಫ್ಟಿಗಳು ಕೂಡ ಯಾವ ರೀತಿ ವರ್ಕೌಟ್ಸ್ ಮಾಡ್ತೀರಂತ್ರಿ. ಸೊ ಫಸ್ಟ್ ಆಫ್ ಆಲ್ ನಾವು ನೀನೇನು ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, yes, market could be a sideways price action ಅಂತ ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ ಒಳಗಡೆ. Yes, it was happen. Okay, ಇದರ ಜೊತೆ ಇನ್ನೊಂದು ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ 24,600 ಮೇಲ್ಗಡೆ ಹೋದ್ರೆ ಒಂದು ಮೊಮೆಂಟಮ್ ಸಿಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಮ್ಯಾಕ್ಸಿಮಮ್ 24,680 ವರೆಗೆ ವಿಚಾರ ಮಾಡಿದ್ವಿ. ಮಾರ್ಕೆಟ್ ಓನ್ಲಿ ಹಾರ್ಡ್ಲಿ 24,660 ಆಸ್ಪಾಸ್ ಹೋಗಿ ಒಂದು ಟೈಮ್ ಪಾಸ್ ಆಗ್ತಾ 24,600 ರೌಂಡ್ ನಂಬರ್ ಸೈಕಾಲಜಿ ಹತ್ರ ಕುತ್ಕೊಂಡಿದೆ. ಓಕೆ, ಬ್ಯಾಂಕ್ ನಿಫ್ಟಿನಲ್ಲಿ ನಾವು ಏನ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಕೂಡ ಹಾಕಿದ್ದೆ. ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ನಿಮಗೆ 52,500 ಹತ್ರ ಹತ್ರನೇ ಕ್ಲೋಸ್ ಆಗೋದ್ ಬಗ್ಗೆ ಅನ್ಕೊಂಡಿದ್ವಿ. ಮಾರ್ಕೆಟ್ ಕ್ಲೋಸ್ ಆಗಿದ್ದು 52,400. So accuracy at the peak. ನಾವು ಸೊ ಫಿನ್ ನಿಫ್ಟಿ ನೋಡ್ಕೊಳ್ರಿ, we have discussed about 23,700 ಬಗ್ಗೆ ಕ್ಲೋಸ್ ಆಗೋದ್ ಬಗ್ಗೆ ವಿಚಾರ ಮಾಡಿದ್ವಿ ಅಂಡ್ ಮಾರ್ಕೆಟ್ ಕ್ಲೋಸ್ ಆಗಿದ್ದು 23,654. ಓಕೆ, ಇದನ್ನ ಯಾವ ಆಂಗಲ್ ಥಿಂಕ್ ಮಾಡಿದ್ವಿ sir? Major resistance, support level and open interest calculations. So ಇವುಗಳ ಆಧಾರದ ಮೇಲೆ ಪ್ರೊಬಾಬಿಲಿಟಿನ ನೀವು ಕೂಡ ಜಾಸ್ತಿ ಮಾಡ್ಕೊಳ್ಬೋದು. ಇದು ದೊಡ್ಡದು ವಿಷಯ ಅಲ್ಲ. Okay, anyway, coming to the Nifty here, ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? So switching to first one, ಒಂದು ADR ಬಗ್ಗೆ ನೋಡ್ಕೊಂಬಿಡೋಣ ಕ್ವಿಕ್ಲಿ here. So ನೋಡ್ಕೊಳ್ರಿ ನಮ್ಮ ADRಗಳು ICICI Bank ADR, okay, Infosys ADR, HDFC Bank ADR, Wipro ADR, ಇವೆಲ್ಲವೂ ಆಲ್ಮೋಸ್ಟ್ ಅಂಡ್ ಆಲ್ಮೋಸ್ಟ್ ಎಲ್ಲವೂ ಸ್ವಲ್ಪ ಜಾಸ್ತಿನೇ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. Number 1 point. Okay, ADR positive ಇದೆ. ಅಂಡ್ ಹೊರಗಡೆ ಇರುವ ಮೇಜರ್ ಸ್ಟಾಕ್ಸ್ ಗಳನ್ನ ನೋಡ್ಕೊಳ್ಳಿ, ಲೈಕ್ ಮೇಜರ್ ಇಂಡೆಕ್ಸಸ್ ಗಳನ್ನ ನೋಡ್ಕೊಳ್ರಿ. Dow Jones closed about 1.85%, S&P 0.64%, and in the mean time Nasdaq 0.21%. So ಈ ರೀತಿ ಗ್ಲೋಬಲ್ ಇಂಡೆಕ್ಸ್ ಕೂಡ ಪ್ಯೂರ್ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. ಅದನ್ನ ಬಿಟ್ಬಿಟ್ರೆ you can also watch this momentum US 30 and in also you can watch here the Gift Nifty. Okay, Gift Nifty ಕೂಡ ಪ್ಲಸ್ ಅಲ್ಲಿ ಇದೆ. ನಿನ್ನೆಗೆ ಕಂಪೇರ್ ಮಾಡಿದ್ರೆ 70 ಪಾಯಿಂಟ್ಸ್ ಪ್ಲಸ್ ಇದೆ. ಸೊ ಹೈಯೆಸ್ಟ್ ಪ್ರಾಬಬಿಲಿಟಿ ಏನಂತಪ್ಪ, ನಾಳೆ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಅಥವಾ ಪಾಸಿಟಿವ್ ಓಪನ್ ಆಗೋ ಸೂಚನೆ ಹೆವಿ ಕಾಣುತ್ತೆ, ಪ್ರೊವೈಡೆಡ್ ಇವತ್ತು ಏನ್ ರಿಸಲ್ಟ್ ಬರುತ್ತೆ ಇನ್ ADR ಮತ್ತೆ ಹೊರಗಡೆ ಮಾರ್ಕೆಟ್ ಮೇಲೆ. ಓಕೆ, ಸೊ ಫಸ್ಟ್ ಆಫ್ ಫಸ್ಟ್ ಇದನ್ನು ಶುರು ಮಾಡಿದೀವಿ. First of all day candle switch ಮಾಡೋಣ. ಡೇ ಆಂಗಲ್ ಅಲ್ಲಿ ಸ್ವಿಚ್ ಮಾಡಿದ್ರೆ ಕ್ಯಾಂಡಲ್ ಏನ್ ರೀತಿ ಕಾಣ್ತದೆ? Let me clean up all these things. ನೋಡ್ಕೊಳ್ಳಿ ಸರ್, ಪ್ರತಿ ಸಲ ಮಾರ್ಕೆಟ್ ಏನಾಗ್ತಾ ಇದೆ? ಓಕೆ, ಇಲ್ಲೊಂದು ಸ್ಟಾರ್ ಆಗಿದೆ, ಇಲ್ಲೊಂದು ಸ್ಟಾರ್ ರೀತಿ ಕಾಣ್ತದೆ. Okay, nice, very nice. Okay, ನೋಡ್ಕೊಳ್ರಿ market ಏನಾಗಿದೆ. ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ, ಎಸ್ ಇಲ್ಲೊಂದು ಈವ್ನಿಂಗ್ ಸ್ಟಾರ್ ಆಗ್ತಾ ಇದ್ರೆ ಮಾರ್ಕೆಟ್ ಇಲ್ಲೊಂದು ರೆಡ್ ಕ್ಯಾಂಡಲ್ ಕೊಟ್ರೆ ಎಸ್ ಕಂಟಿನ್ಯೂಷನ್ ಆಗ್ಬೋದು ಅಂತ ವಿಚಾರ ಮಾಡಿದ್ವಿ. But whereas market still okay gap up ಮಾಡಿ ಮೇಲ್ಗಡೆ ನಿಂತ್ಕೊಂಡಿದೆ. ಸೊ ಮಾರ್ಕೆಟ್ ಅಲ್ಲಿ ಒಂದಂತೂ ಗೊತ್ತಾಗ್ತದೆ, ಈ ರೀತಿ ಸಣ್ಣ ಸಣ್ಣ ಕ್ಯಾಂಡಲ್ ಆಗೋದ್ರಿಂದ ಪ್ರೆಷರ್ ಅಂತೂ ಇದೆ. ಸೊ ಮೂವಿಂಗ್ ಎವರೇಜ್ ಬಹಳ ದೂರ ಇದೆ. Okay, let's me switch to directly 30 minutes and support resistance ಗಳನ್ನ ಮಾರ್ಕ್ ಮಾಡೋಣ. ಟ್ರೇಡ್ ಎಲ್ಲೆಲ್ಲಿ ಸಿಕ್ಕರೆ ಈಸಿ ಆಗ್ತದೆ ನೋಡ್ಕೋಣ.
ಸೊ ಒಂದ್ ತಿಳ್ಕೊಳ್ರಿ, ಮಾರ್ಕೆಟ್ ನಲ್ಲಿ ಏನೇನ್ ಆಗ್ತಾ ಇದೆ. So resistance trend line draw ಮಾಡ್ತೀನಿ. This is a resistance trend line. Yes, market ಇದನ್ನ ರೆಸ್ಪೆಕ್ಟ್ ಕೊಟ್ಟಿದ್ದಾನೆ ನಿನ್ನೆ ಕೂಡ ಅಂಡ್ ನಾಳೆ ಕೂಡ ಕೊಡಬಹುದು. 24,700 ಹತ್ರ ಮಾರ್ಕೆಟ್ ಹೋಗ್ಬೋದು. ಸೊ ಮೇಜರ್ಲಿ ನಾವು ಒಂದು ಸಪೋರ್ಟ್ ಡ್ರಾ ಮಾಡ್ಕೋತೀನಿ ಬಾಟಮ್ ಅಲ್ಲಿ, ನೋಡ್ಕೊಳ್ರಿ ಯಾವ ರೀತಿ ಮಾಡ್ತೀವಿ. So this is a major support. Gap ಏರಿಯಾನ market hold ಮಾಡದ ಅಂಡ್ ಈ ಲೆವೆಲ್ ಬಿಟ್ರೆ ಮಾರ್ಕೆಟ್ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕಾಣೋದು ಅರೌಂಡ್ 24,500 ಲೆವೆಲ್. ಸೊ ಈ ಎರಡು ಲೆವೆಲ್ ಇಂಪಾರ್ಟೆಂಟ್ ಇದೆ. ಸೊ ಈ ಝೋನ್ ಬಿಟ್ರೆ ಈ ಝೋನ್, ಈ ರೀತಿ ಮಾರ್ಕೆಟ್ ಏನಾಗ್ತದೆ, ಝೋನ್ ಟು ಝೋನ್ ಜಂಪ್ ಆಗೋ ಚಾನ್ಸ್ ಇದೆ. ಸೊ ಇದನ್ನ ನೀವು ಮಾರ್ಕ್ ಮಾಡಿಕೊಳ್ತೀರಿ. These are imaginary lines. Okay, imaginary lines ತರ ಕೆಲಸ ಮಾಡ್ತದೆ. ಸೊ ಓಪನಿಂಗ್ ಎಲ್ಲೆಲ್ಲ ಆಗುತ್ತೆ ಅನ್ನೋದ್ ಮೇಲೆ ಪ್ಲಾನ್ ಹಾಕೋಣ. Switch here. So 15 minute switch ಮಾಡಿದೀನಿ. 15 ಮಿನಿಟ್ ಸ್ವಿಚ್ ಮಾಡ್ಬಿಟ್ಟು ನಾನು ಏನ್ ಮಾಡ್ತೀನಿ, ಪ್ಲಾನ್ಲಿ ಇಲ್ಲೊಂದು ಟ್ರೆಂಡ್ ಲೈನ್ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. So this one, okay, this is going to be a trend line for me. Okay, ಇದನ್ನ ಎಕ್ಸ್ಟೆಂಡ್ ಆಗಿದೆ, ಇದು let me remove it. Okay, so extend ಆಗಿದೆ ನೋಡ್ಕೊಳ್ರಿ. 1 2 3. ಓಕೆ, ಮೇಜರ್ ಪಾಯಿಂಟ್ಸ್ ಗಳಿವೆ ಇಲ್ಲಿ. 15 ನಿಮಿಷದ ಪ್ರಕಾರ ಇಲ್ಲಿಂದ ರಿಜೆಕ್ಷನ್ ಇದೆ, ಇಲ್ಲಿಂದ ರಿಜೆಕ್ಷನ್ ಇದೆ, ಇಲ್ಲಿಂದ ರಿಜೆಕ್ಷನ್ ಇದೆ. ಮಾರ್ಕೆಟ್ ನಲ್ಲಿ ಇನ್ ಕೇಸ್ ನಾಳೆ 60 ಪಾಯಿಂಟ್ಸ್ ಗ್ಯಾಪ್ ಅಪ್ ಅಂತ ಏನ್ ನೋಡಿದೀವಲ್ಲ ಗಿಫ್ಟ್ ನಿಫ್ಟಿ ಒಳಗಡೆ, ಅದರ ಪ್ರಕಾರ ಮಾರ್ಕೆಟ್ ಅರೌಂಡ್ ಸರ್ 24,670 614 ಇಲ್ಲಿ ಓಪನ್ ಆಗ್ಲಿ. Okay, no problem. Again we will be in the range because selling angle ಇದೆ ಮಾರ್ಕೆಟ್ ಟ್ರೆಂಡ್ ಲೈನ್ ಅಲ್ಲಿ. ಸೊ ಮಾರ್ಕೆಟ್ ಏನಾಗಬಹುದು, ಈಸಿಲಿ ಕೆಳಗಡೆ 24,600 ವರೆಗೂ ಬರಬಹುದು, ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ಇಲ್ಲ ಮಾರ್ಕೆಟ್ ನಲ್ಲಿ ಇದೇನ್ ಗಿಫ್ಟ್ ನಿಫ್ಟಿ ಅದಲ್ಲ, ಅದ್ರ ಸ್ವಲ್ಪ ಥಿಂಗ್ಸ್ ಚೇಂಜ್ ಆಗಿರ್ಬೋದು. ಇವತ್ತು ಓವರ್ ನೈಟ್ ಮಾರ್ಕೆಟ್ ಓಪನಿಂಗ್ ಎಕ್ಸಾಕ್ಟ್ಲಿ 24,600 ಅಥವಾ 24,620, hardly 10-20 points ups and downs open ಆದ್ರೆ ಇದ್ರೊಳಗೆ ಏನಾಗ ಗೊತ್ತಾಗುತ್ತೆ, yes this a major support ಇದೆ. ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿದ್ರೆ ಸ್ಲೋಲಿ ಮೇಲ್ಗಡೆ ಹೋಗಿ 24,650 ವರೆಗೂ ಹೋಗ್ಬೋದು, ಒಂದ್ ಪಾಸಿಬಿಲಿಟಿ. ಇಲ್ಲ ಮಾರ್ಕೆಟ್ ನಲ್ಲಿ 24,600 ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದಾನೆ, ಲೋವರ್ ಹೈ ಕ್ರಿಯೇಟ್ ಆಗಿದ್ರೆ ನಿಮ್ಮ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಇರೋದು 24,500 ಆಸ್ಪಾಸ್ ಆಗುತ್ತೆ. 24,500 ಬದಲು 24,540 ಕೂಡ ಅನ್ಬೋದು. ಓಕೆ, ಇದನ್ನ ದಾಟಿದ್ರೆ 24,500 ಕೂಡ ಅನ್ಬೋದು. ಓಕೆ, ಈ ರೀತಿ ಸ್ಪ್ರೆಡ್ಗಳು ಕಮ್ಮಿ ಇದೆ. ಸೊ ಪ್ರೊಬಾಬಿಲಿಟಿ ಇಲ್ಲಿ ಸ್ಪ್ರೆಡ್ ಕಮ್ಮಿ ಇದ್ರೆ ನೀವು ಆಪ್ಷನ್ ಸೆಲ್ಲಿಂಗ್ ದುಡ್ಡಾಗುತ್ತೆ, ಲೈಕ್ ಕಾಲ್ ರೇಟಿಂಗ್ ಮಾಡಬಹುದು. ಓಕೆ, ಈ ರೀತಿ ಒನ್ ಥಿಂಕ್ ಮಾಡಿದ್ರಿ. ಕೆಲವೊಮ್ಮೆ ಸಿಚುವೇಶನ್ ಅಲ್ಲಿ ಏನಾಗ್ತದೆ, ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಮಾಡಿದ್ದಾನೆ. So this rejection, this rejection, this rejection, market opening 24,660 ಇಲ್ಲಿ ಓಪನ್ ಆಗಿದೆ. ಒಂದಂತೂ ಏನಿದೆ, ಮಾರ್ಕೆಟ್ ನಲ್ಲಿ ಬ್ರೇಕ್ಔಟ್ ಆಗಿದಂಗೆ ಆಗ್ತದೆ. ಹೈಯರ್ ಲೋ ಕ್ರಿಯೇಷನ್ ಆದ್ರೆ ನಮ್ಮ ಟಾರ್ಗೆಟ್ ರೆಡಿ ಆಗೋದು 24,700 ಟು 24,750 ಅಥವಾ 24,800 ವರೆಗೂ ಅನ್ಬಹುದು. ಈ ರೀತಿ ಸಿಚುವೇಶನ್ ಇದೆ. ಓಕೆ, ಈಗ ಗ್ಯಾಪ್ ಅಪ್ ಹ್ಯೂಜ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ. In the mean time market ನಲ್ಲಿ ಗ್ಯಾಪ್ ಡೌನ್ ಕೂಡ ಆಗ್ಬೋದು ಅಂತ ತಿಳ್ಕೊಂಡ್ರೆ, ಲೈಕ್ 24,600 ಕೆಳಗಡೆ ಅರೌಂಡ್ 24,580 ಆಸ್ಪಾಸ್ ಓಪನ್ ಆಗಿದೆ. So around 20-30 points gap down. So market ಅಲ್ಲಿ ಇಮಿಡಿಯೇಟ್ಲಿ ಇದನ್ನ ರೀಕ್ಲೇಮ್ ಮಾಡಬಹುದು, ಮತ್ತೆ ಈ ಸಪೋರ್ಟ್ ರೀಕ್ಲೇಮ್ ಮಾಡ್ತಾ ಸ್ಲೋಲಿ ಮೇಲ್ಗಡೆ ಹೋಗೋದು ಪಾಸಿಬಿಲಿಟಿ ನಂಬರ್ 1. ಇಲ್ಲ ಮಾರ್ಕೆಟ್ ಇಲ್ಲಿ ಬಂದು ಓಕೆ ಈ ಗ್ಯಾಪ್ ನ ಫಿಲ್ಫಿಲ್ ಮಾಡಿಬಿಟ್ಟು ಓಕೆ ಇಲ್ಲಿ ಒಂದು ಎಂ ಪ್ಯಾಟರ್ನ್ ಅಥವಾ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿ ವಾಪಸ್ ಮಾರ್ಕೆಟ್ 24,540 ವರೆಗೂ ಬರ್ಬೋದು, ಸೆಕೆಂಡ್ ಪಾಸಿಬಿಲಿಟಿ. ಎಸ್, ಮಾರ್ಕೆಟ್ ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆದಾಗ ಫಸ್ಟ್ ಈ ಬೌಂಡ್ರಿಗೆ ಬಂದು ಇಲ್ಲೇ ಟೈಮ್ ಪಾಸ್ ಆಗ್ತಾ ಇಲ್ಲಿಂದ ಬೈಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡಬಹುದು, ನಂಬರ್ 3 ಪಾಸಿಬಿಲಿಟಿ.
ಈ ರೀತಿ 1 2 3 ಅಂತ ಮೂರು ಪಾಸಿಬಿಲಿಟಿ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಆಗುವ ಚಾನ್ಸಸ್ ಕಮ್ಮಿ ಇದೆ because of the scenario consider ADR and Gift Nifty. So ಇಲ್ಲ ಸಿಚುವೇಶನ್ ಹಂಗೆ ಆಗಿದಪ್ಪ ಅಂದ್ರೂ ಕೂಡ 24,550 ಕೂಡ ನಿಮಗೆ ಮೇಜರ್ ಸಪೋರ್ಟ್ ಪ್ಲೇ ಮಾಡುತ್ತೆ. Then you buy for 24,600 level. Okay, ಈ ರೀತಿ gap up, okay, gap down and flats ಕೂಡ ಡಿಸ್ಕಷನ್ ಮಾಡಿ ಇಟ್ಕೊಂಡಿರ್ತೀರಿ. ಮೇಜರ್ ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಳ್ತೀರಿ. ಆ ಆ ಲೆವೆಲ್ ನಲ್ಲಿ ನೀವು ಏನಾದ್ರೂ ಎಂಟ್ರಿ ಎಕ್ಸಿಟ್ಸ್ ಗಳು ಸಿಕ್ಕರೆ ನೀಟಾಗಿ ತಗೊಳ್ಳಿಕ್ ಟ್ರೈ ಮಾಡ್ತೀರಿ. ಇಲ್ಲಿ ಸೆಲ್ಲಿಂಗ್, ಇಲ್ಲಿ ಬಾಯಿಂಗ್, ಇಲ್ಲಿ ಬಾಯಿಂಗ್, ಇಲ್ಲಿ ಆದ್ರೆ ಸೆಲ್ಲಿಂಗ್, ಈ ರೀತಿ ಮಲ್ಟಿಪಲ್ ಥಿಂಗ್ಸ್ ನ ಡೈನಾಮಿಕ್ಲಿ ಚೇಂಜ್ ಮಾಡ್ಕೊಳ್ಳಿಕ್ಕೆ ಅರ್ಥ ಮಾಡ್ಕೊಂಡಿರ್ತೀರಿ. Let's go to the option chain. Option chain ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಎಲ್ಲಿದೆ? ಸೊ ನಾಳೆ ಎಕ್ಸ್ಪೈರಿ ಇರೋದ್ರಿಂದ 24,600 carries highest open interest 64 lakh. Okay, put ನಲ್ಲಿ ಈ ಕಡೆ 53 ಲಕ್ಷ. ಯೂಶಲಿ ಈ ಎರಡೇ ಸ್ಟ್ರೈಕ್ ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದ್ರಿಂದ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ನ 24,600 ಹತ್ರ ಹತ್ರನೇ ಕ್ಲೋಸ್ ಆಗೋ ಚಾನ್ಸಸ್ ಹೆವಿ ಇದೆ because open interest built up. Okay, and out of the money ಒಳಗೆ ಥಿಂಕ್ ಮಾಡಿದ್ರೆ 24,500 carries highest open interest, ಅದು ಕೂಡ 71 ಲಕ್ಷ, 71 lakhs open interest ಇದೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಈ ಸಪೋರ್ಟ್ ನ ಹೋಲ್ಡ್ ಮಾಡೇ ಮಾಡ್ತಾನೆ ಅಂತೇಳಿ. ಸೊ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಮೇಲ್ಗಡೆ ಬಂದ ಅಂತ ತಿಳ್ಕೊಳ್ಳಿ, ಲೈಕ್ ಅರೌಂಡ್ 24,650 ಅದು ದಾಟಿದಾನೆ, ಟ್ರೆಂಡ್ ಲೈನ್ ಅಥವಾ ರೆಸಿಸ್ಟೆನ್ಸ್ ಲೈನ್ ಬ್ರೇಕ್ಔಟ್ ಆಗಿದೆ ಅಂದ್ರೆ maximum market can expect 24,700 level, ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಏನಿದೆಪ್ಪ ನಮ್ಮ ಅನಿಸಿಕೆ ಅಥವಾ ಪ್ಲಾನ್ ಆಫ್ ಥಿಂಗ್ಸ್ ಒಳಗೆ ನೋಡಿದ್ರೆ 69, 33, 62, 37 ಇವೆಲ್ಲ ಪಾಯಿಂಟ್ 41 ನೋಡಿದ್ರೆ, ಇಲ್ಲಿ 53 ನೋಡಿದ್ರೆ ಓಪನ್ ಇಂಟ್ರೆಸ್ಟ್ ಅಂತೂ ಸಿಕ್ಕಾಪಟ್ಟೆ ಕಾಲ್ ನಲ್ಲಿ ಬಿಲ್ಟ್ ಅಪ್ ಆಗಿದೆ ಕಾಲ್ ರೈಟಿಂಗ್ ಒಳಗಡೆ. ಸೊ ಈ ಕಡೆ ಕೂಡ ನೋಡ್ಕೊಂಡ್ರು 24,600 ಅಲ್ಲಿ 64 ಲಕ್ಷ, 25,500 ಅಲ್ಲಿ 71 ಲಕ್ಷ ಅಂದ್ರೆ ಕೂಡ 1.3 ಕ್ರೋರ್ ಅಷ್ಟು ಬಿಲ್ಟ್ ಅಪ್ ಆಗಿದೆ. ಸೊ ಪಾಸಿಬಿಲಿಟಿ ಏನಪ್ಪಾ ಅಂದ್ರೆ market could be highest level ಅಲ್ಲಿ ರೇಂಜ್ ಬೌಂಡ್ ಆಗೋ ಚಾನ್ಸಸ್ ಇದೆ. ಓಕೆ, ಈಗ BANK NIFTY ಫಿನ್ ನಿಫ್ಟಿ ಯಾವ ರೀತಿ ಆಯ್ತಲ್ಲ ಬುಧವಾರ ದಿನ, ಮಂಗಳವಾರ ದಿನ, ಅದೇ ರೀತಿ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಪಾಸಿಬಿಲಿಟಿ ಆಫ್ ಕ್ಲೋಸಿಂಗ್ ಅಥವಾ ಮ್ಯಾಕ್ಸ್ ಪೇನ್ ಕಾಣ್ತಾ ಇರೋದು 24,600. ಅದಕ್ಕೆ ನೀವು ಸ್ಟ್ರಾಂಗಲ್ ಮಾಡ್ಕೋಬಹುದು, ಔಟ್ ಆಫ್ ಮನಿ ಕಾಲ್ ಮತ್ತು ಪುಟ್ ಸೆಲ್ ಮಾಡಿ, ಅಥವಾ ಸ್ಟ್ರಾಡಲ್ ಮಾಡಬಹುದು 24,600 ಕಾಲ್ ಮತ್ತು ಪುಟ್ ಸೆಲ್ ಮಾಡಿ. ಅದಕ್ಕೆ ನೀವು ಹೆಜ್ಗಳನ್ನ ಕೊಟ್ರೆ ಐರನ್ ಫ್ಲೈ ಆಗಿ ಕನ್ವರ್ಟ್ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಈ ರೀತಿ ಪ್ಲಾನ್ ಮಾಡ್ಕೊಳ್ತೀರಿ ನಿಫ್ಟಿ ಒಳಗಡೆ. Let's switch to Bank Nifty. So bank Nifty ನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? Come to the day angle. Okay, day angle ಬಂದ್ಬಿಟ್ಟು ಚೆಕ್ ಮಾಡ್ತೀರಿ ವೇರ್ ಮಾರ್ಕೆಟ್ ಅಲ್ಲಿ ಇನ್ಸ್ಟಬಿಲಿಟಿ ಇದೆಯೋ ಅಥವಾ ರೇಂಜ್ ಬೌಂಡ್ ಆಕ್ಷನ್ ಆಗ್ತಿದೆಯೋ. ಸೊ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡ್ಕೊಳ್ಳಿ. Moving average still it's in support, 52,367ಗೆ ಬಂದು ನಿಂತ್ಕೊಂಡಿದೆ. ಮಾರ್ಕೆಟ್ ಕೂಡ ಆಲ್ಮೋಸ್ಟ್ 52,400 ಹತ್ರ ಹತ್ರ ಆಸ್ಪಾಸೆ ಕ್ಲೋಸ್ ಆಗಿದೆ. ಸೊ ಸಪೋರ್ಟ್ ತರ ವರ್ಕ್ ಆಗ್ತದೆ 20 day moving average. Okay, and ನಾವು switch to 30 minutes and support resistance ಗಳನ್ನ ನೀಟಾಗಿ ಡ್ರಾ ಮಾಡೋಣ. Okay, and very very important level, ಇದನ್ನ ಎಷ್ಟು ದಿನದಿಂದ ನೀವೇ ನೋಡ್ತೀರಿ, ನೀವೇ ಥಿಂಕ್ ಮಾಡ್ರಿ. 52,800 on the above level, okay, 52,300 on the bottom level. Market ಸಹ ಒಂದ್ಸಲ ಬ್ರೀಚ್ ಆಗಿತ್ತು, ಬಟ್ ವಾಪಸ್ ಮತ್ತೆ ಏನ್ ಮಾಡಿದಾನೆ, ಕ್ಲೇಮ್ ಮಾಡಿ ಅದ್ರ ಒಳಗಡೆನೆ ಕೂತ್ಕೊಂಡಿದ್ದಾನೆ.
So this is a breach and again market is the range. So ನೋಡ್ಕೊಡ್ರಿ, around 5th of the July market ಇಲ್ಲಿವರೆಗೂ ಇದೇ ರೇಂಜ್ ಒಳಗಡೆ ಟ್ರೇಡ್ ಆಗ್ತಾ ಇದೆ. ಒಂದು ಈಸಿಯೆಸ್ಟ್ ಟ್ರೇಡ್ ಏನಾಗ್ತಾ ಇದೆ ಯೂಶುವಲಿ ಮಾರ್ಕೆಟ್ ನಲ್ಲಿ, ಇಲ್ಲಿಂದ ಸಿಕ್ಕರೆ ಸೆಲ್ಲಿಂಗು, ಇಲ್ಲಿಂದ ಸಿಕ್ಕರೆ buying. That is only thing is happening here. Okay, so next in case market ಏನಾದ್ರೆ ಈ ರೇಂಜ್ ಇಂದ ಹೊರಗಡೆ ಬಂದ್ರೆ ಬೈಯಿಂಗ್ ಈಸಿ, ಈ ರೇಂಜ್ ಹೊರಗಡೆ ಬಂದ್ರೆ ಸೆಲ್ಲಿಂಗ್ ಈಸಿ. ಸೊ ಈ ರೀತಿ ಮಾರ್ಕೆಟ್ ನಲ್ಲಿ ಆಕ್ಷನ್ ಆಗೋ ಚಾನ್ಸಸ್ ಇದೆ. ಸೊ ಇನ್ ಕೇಸ್ ನಾವು ಇದನ್ನ ಸ್ವಲ್ಪ ಲೋವರ್ ಟೈಮ್ ಫ್ರೇಮ್ ಹೋದ್ರೆ ಒಂದು ಪ್ಲಾನ್ ಹಾಕ್ಬೋದು. ಏನ್ ಪ್ಲಾನ್ ಹಾಕ್ಬೋದು? ಸಿ here, ಇಲ್ಲೊಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? Yes, there is a trend line draw can be done. Yes, 1 2 3 ನೋಡ್ಕೊಟ್ರು market ನಲ್ಲಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದು. ಎಸ್, ಸೂಪರ್. ಓಕೆ, ಡ್ರಾ ಮಾಡಿದ್ವಿ. ಇನ್ ಕೇಸ್ ನೋಡ್ಕೊಟ್ರು ಮಾರ್ಕೆಟ್ ಓಪನಿಂಗ್ ನಮಗೆ ಅನ್ಕೋಂಗೆ ಲೈಕ್ ಫ್ಲಾಟ್ ಓಪನ್ ಆಗಲಿ, ಅರೌಂಡ್ 52,400, 52,300, ಈ 100 ಪಾಯಿಂಟ್ಸ್ ಒಳಗಡೆ ಗ್ಯಾಪ್ ಡೌನ್ ಗ್ಯಾಪ್ ಅಪ್ ಏನೋ ಆಗ್ಲಿ. ಓಕೆ, ನಿಮಗೆ ಓಪನ್ ಆದ್ರೆ ನಾವೇನ್ ಮಾಡ್ತೀವಿ, ಇಲ್ಲಿ ಯಾವುದೇ ರೀತಿ ಆಕ್ಷನ್ಸ್ ಕ್ರಿಯೇಟ್ ಮಾಡೋದಿಲ್ಲ. Because market ನಲ್ಲಿ ವೋಲ್ಟಾಲಿಟಿ ಏನಾಗ್ತದೆ, ಕಾಂಟ್ರಾಕ್ಷನ್ ಆಗ್ತಾ ಇದೆ. ಓಕೆ, ವೋಲ್ಟಾಲಿಟಿ ಕಾಂಟ್ರಾಕ್ಷನ್ ಆಗ್ತಾ ಇದೆ. ಮಾರ್ಕೆಟ್ ಈ ಜಾಗದಲ್ಲಿ ಬಂದ್ಬಿಟ್ಟು ಬ್ರೇಕ್ಔಟ್ ಆಗ್ಬೋದು ಶುಕ್ರವಾರ ದಿನ, ಅಥವಾ ಬ್ರೇಕ್ ಡೌನ್ ಕೂಡ ಆಗ್ಬೋದು, ನಾಳೆನೂ ಆಗ್ಬೋದು, why not? Okay, ನಾವು ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದರೂ 52,500 ಮೇಲೆಗಡೆ ಬ್ರೇಕ್ಔಟ್ ಆಗಿದೆ, ಮಾರ್ಕೆಟ್ ಈ ರಿಜೆಕ್ಷನ್ ನ ಬ್ರೇಕ್ಔಟ್ ಮಾಡಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದ ಅಂದ್ರೆ ನಮ್ಮ ಫಸ್ಟ್ ಟಾರ್ಗೆಟ್ ಓಪನ್ ಇರೋದು 52,800. ಎಸ್, ಇನ್ ಕೇಸ್ ಮಾರ್ಕೆಟ್ ನಲ್ಲಿ 52,300 ಕೆಳಗಡೆ ಈ ಸಪೋರ್ಟ್ ಕೆಳಗಡೆ ಅರೌಂಡ್ ಇದನ್ನ ಎಕ್ಸಾಕ್ಟ್ಲಿ 52,200 ಬರುತ್ತೆ. 52,200 ಕೆಳಗಡೆ ಲೋವರ್ ಹೈ ಕ್ರಿಯೇಟ್ ಮಾಡಿದಾನಂದ್ರೆ ನಮ್ಮ ಟಾರ್ಗೆಟ್ ರೆಡಿ ಇರೋದು 52,000 ಅಥವಾ 51,800 level, earlier level of supports. ಇದನ್ನು ಕೂಡ ನಾವು ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. These are very important level of supports. Okay, ಇದು ಫ್ಲಾಟ್ ಓಪನ್. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಆಗಿದ್ದಾನೆ. ಯೂಶಲಿ ನಮ್ಮ ADR ಗಳು ಪಾಸಿಟಿವ್ ಆಗಿರೋದ್ರೆ ಪಾಸಿಬಿಲಿಟಿ 52,500 ಹತ್ರ ಹತ್ರ ಓಪನ್ ಆಗಿದ್ದಾನೆ. ಯೂಶಲಿ ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಅಥವಾ ಒಂದು 100-200 ಪಾಯಿಂಟ್ ಗ್ಯಾಪ್ ಅಪ್ ಓಪನ್ ಆದ್ರೆ ಯೂಶಲಿ ನಾವು ಸೆಲ್ಲಿಂಗ್ ಅಲ್ಲಿ ಇರೋದ್ರಿಂದ, ಓಕೆ, ಟ್ರೆಂಡ್ ನಮ್ಮ ಸೆಲ್ಲಿಂಗ್ ಅಲ್ಲಿ ಇರೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ಏನ್ ಮಾಡುತ್ತೆ, ಡಿಪ್ ಕೊಡ್ತಾನೆ, ಈ ರೇಂಜ್ ಅಲ್ಲಿ ಫೈಟ್ ಆಗ್ತಾ ಕೂತ್ಕೊಳ್ತಾನೆ. ಇಲ್ಲಿ ಏನಾದ್ರು ಬೈಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡಿ 52,800 ವರೆಗೂ ಕರ್ಕೊಂಡು ಹೋಗ್ತಾನೆ. This is a possibility number 1. Okay, most time ಇದೇ ರೀತಿ ಆಗೋ ಚಾನ್ಸ್ ಇರ್ತದೆ ಅಂಡ್ ನಾಳೆ ಕೂಡ ಆಗುವ ಹೈಯೆಸ್ಟ್ ಚಾನ್ಸ್ ಇದೆ. ಇಲ್ಲ ಮಾರ್ಕೆಟ್ ನಲ್ಲಿ ಓಪನಿಂಗ್ ಸರ್ 52,550 ಆಸ್ಪಾಸ್ ಓಪನ್ ಆಗಿದ್ದಾನೆ. ಒಂದು ಪಾಸಿಬಿಲಿಟಿ ಏನಿದೆ, ಓಕೆ, ಮಾರ್ಕೆಟ್ ಏನ್ ಮಾಡ್ತಾನೆ, ಇಲ್ಲಿಂದಾನೆ ಕಂಟಿನ್ಯೂಸ್ಲಿ ಹೋಗಿ ಈ ಬೌಂಡ್ರಿಗೆ ಸೆಲ್ ಆಫ್ ತಗೋತಾನೆ. ಓಕೆ, ಅಲ್ಲಿಂದ ಮಾರ್ಕೆಟ್ ವಾಪಸ್ ಬಂದು 52,300 ಅಥವಾ 52,400 ಹತ್ರ ಹತ್ರ ಬರಬಹುದು. ಎರಡನೇ ಪಾಸಿಬಿಲಿಟಿ. ಇಲ್ಲ ಕೆಲವೊಮ್ಮೆ ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ, ಮಾರ್ಕೆಟ್ 52,700 ಆಸ್ಪಾಸ್ ಓಪನ್ ಆಗಿದ್ದಾನೆ. ಸೊ ಇಮಿಡಿಯೇಟ್ಲಿ ರಿಜೆಕ್ಷನ್ ಕಂಡಿರುವ ಲೆವೆಲ್ ಏನಿದೆಪ್ಪ, 52,800. ಸೊ ಮಾರ್ಕೆಟ್ ಇಲ್ಲಿ ಬಂದಾಗ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ನಾವು ಪ್ಲಾನ್ ಆಗ್ತೀವಿ with small SL. Okay, next in case market ನಲ್ಲಿ ಗ್ಯಾಪ್ ಡೌನ್ ಓಪನ್ ಆದಪ್ಪ, 52,200 ಹತ್ರ ಹತ್ರನೇ ಓಪನ್ ಆಗಿದೆ, 200 ಪಾಯಿಂಟ್ಸ್ ಗ್ಯಾಪ್ ಡೌನ್.
ಸೊ ಈ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ನೋಡ್ಕೊಳ್ರಿ, ಮಲ್ಟಿಪಲ್ ಟೈಮ್ ಇದು ಮಾರ್ಕೆಟ್ ಹೋಲ್ಡ್ ಮಾಡಿರೋದ್ರಿಂದ in case market lower high create ಆದ್ರೆ, okay, I am repeating here, lower high create ಆದರೆ ಮಾತ್ರ ನೀವೇನ್ ಕೋತೀರಿ, ಕೆಳಗಡೆ ಹೋಗ್ತದೆ. ಇಲ್ಲಾಂದ್ರೆ fake break down sir. Okay, fake break down ಮಾಡ್ತದೆ, ಮಾರ್ಕೆಟ್ ಕಂಟಿನ್ಯೂಸ್ಲಿ ಮತ್ತೆ ವಾಪಸ್ ಮೇಲೆಗಡೆ ಹೋಗುವ ಸೂಚನೆ ಇದೆ. ಓಕೆ, ಲೋವರ್ ಹೈ ಆದ್ರೆ 52,200 ಅಥವಾ 52,000 ವರೆಗೂ ಹೋಗ್ಲಿಕ್ಕೆ ರೆಡಿ ಇದ್ರಿ, ಅಥವಾ 51,800 ಕೂಡ ಮಾರ್ಕೆಟ್ ಕೊಡುವ ಸೂಚನೆ ಇದೆ. ಕೆಲವೊಮ್ಮೆ ಹ್ಯೂಜ್ ಗ್ಯಾಪ್ ಡೌನ್ ಲೈಕ್ 52,000ಗೆನೆ ಓಪನ್ ಮಾರ್ಕೆಟ್, ಆವಾಗ ಏನ್ ಮಾಡ್ತೀರಿ? ಸೊ ಈಗ ಏನಾಗುತ್ತೆ, ಒಂದು ಪಾಸಿಬಿಲಿಟಿ ಇದೆ ಮಾರ್ಕೆಟ್ ನಲ್ಲಿ ಫಸ್ಟ್ ಕ್ಯಾಂಡಲ್ ಕ್ಲೋಸ್ ಆಗೋರ್ಗು ಕಾಯ್ತೀರಿ, ಸೆಕೆಂಡ್ ಕ್ಯಾಂಡಲ್ ಇಂದ ಮಾರ್ಗಡೆ ಹೋದ್ರೆ ಮಾರ್ಕೆಟ್ ಇಲ್ಲಿವರೆಗೂ ಹೋಗ್ಬೋದು. ಇಲ್ಲಿ ನಿಮಗೆ ಗ್ಯಾಪ್ ಫಿಲ್ ಅಪ್ ಆಗುತ್ತೆ, ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತೆ. ನೋಡ್ಕೊಳ್ರಿ, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ see this one, rejection, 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 once again rejection, the market can come down. Okay, ಇಲ್ಲ ಮಾರ್ಕೆಟ್ ಇಲ್ಲಿ ಬೆಡಲಲ್ಲಿ ಗ್ಯಾಪ್ ಡೌನ್ ಓಪನ್ ಆದಾಗ ಒಂದು ಈ ಬೌಂಡ್ರಿ ಸಿಕ್ಕರೆ ಬಾಯಿಂಗ್ ಅಪರ್ಚುನಿಟಿ ಹಿಡ್ಕೋಬಹುದು. Because ಇದು ಈಗ 11ನೇ ತಾರೀಕಿಗೆ ಆಸ್ಪಾಸ್ ಒಂದು ಸಪೋರ್ಟ್ ತಗೊಂಡ್ರೆ ಮತ್ತೊಂದು ಸಲ ಸಪೋರ್ಟ್ ತಗೊಳಕ್ಕೆ ಏನ್ ಪ್ರಾಬ್ಲಮ್ ಇರೋದಿಲ್ಲ. ಸೊ ಆವಾಗ 52,200 ವರೆಗೂ ವಾಪಸ್ ಮತ್ತೆ ಟ್ರೈ ಮಾಡ್ಲಿಕ್ಕೆ ಕೂಡ ಅಡ್ಡಿ ಇಲ್ಲ. ಈ ರೀತಿ ನೀವು ಮಾಡ್ತೀರಿ, ಗ್ಯಾಪ್ ಡೌನ್ ಸ್ಟಡಿ ಮಾಡಿರ್ತೀರಿ, ಗ್ಯಾಪ್ ಅಪ್ ಸ್ಟಡಿ ಮಾಡಿರ್ತೀರಿ, ಫ್ಲಾಟ್ಸ್ ಇಂದ ರೇಂಜ್ ಅನ್ನ ಸ್ಟಡಿ ಮಾಡಿರ್ತೀರಿ. ಇದ್ರ ಒಳಗಡೆ ಟ್ರೇಡ್ ಆಗ್ತಾ ಇದ್ರೆ ಸ್ವಲ್ಪ ನೀವು ಆಪ್ಷನ್ ಬಯರ್ಸ್ ಇದ್ರೆ just wait and watch market. Okay, ಇದ್ರ ಮೇಲೆಗಡೆ ಪ್ಲಾನ್ ಹಾಕ್ಲಿಕ್ಕೆ ಬಹಳ ಪ್ರಯತ್ನ ಮಾಡ್ತೀರಿ. So let us go to option chain. Option chain ಪ್ರಕಾರ ಏನು ಗೊತ್ತಾಗುತ್ತೆ, 24 ಜುಲೈ ಎಕ್ಸ್ಪೈರಿ ಇದೆ. ಸೊ ಓಪನ್ ಇಂಟ್ರೆಸ್ಟ್ ನಲ್ಲಿ ಅಷ್ಟು ಬಿಲ್ಟಪ್ ಇಲ್ಲ, ಬಟ್ ಓನ್ಲಿ ಸಪೋರ್ಟ್ ಲೆವೆಲ್ ಅಲ್ಲಿ ಥಿಂಕ್ ಮಾಡಿದ್ರೆ 52,000 ಲೆವೆಲ್ ಅಲ್ಲಿ 6 ಲಕ್ಷ ಅಂಡ್ 52,500 ಹತ್ರ 10 ಲಕ್ಷ. ಓಕೆ, ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಏನಾಯ್ತು, 10 ಲಕ್ಷ ಇದ್ದದ್ದು ಯಾವ್ದಾಯ್ತು, 52,500. ಓಕೆ, ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಅಂಡ್ ಆಲ್ಸೋ ಓಪನ್ ಇಂಟ್ರೆಸ್ಟ್ ಪ್ರಕಾರ. ಕೆಳಗಡೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಅಂಡ್ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ 52,000 is major support level. Okay, ಈ ಲೆವೆಲ್ಗಳಲ್ಲಿ ನೀವು ಪ್ಲೇ ಮಾಡ್ತೀರ ಅಂತೇಳಿ using the open interest plan ಹಾಕೊಳ್ತಿರ್ತೀರಿ. Okay, let's go to the Fin Nifty. Fin ನಿಫ್ಟಿನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಓಕೆ, ಫಿನ್ ನಿಫ್ಟಿ ನೋಡ್ಕೊಳ್ರಿ, ನಾವು ಇದನ್ನ ಯಾವಾಗಿಂದ ಡ್ರಾ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ಎಲ್ಲರೂ ಟ್ಯಾಟೋ ಹಾಕೊಂಡು ಕುತ್ಕೊಂಡಿರ್ಬೇಕು, because 23,750 ಮೇಲ್ಗಡೆ ದಾಟ್ತಾ ಇಲ್ಲ ಅಂಡ್ 23,450 ಕೆಳಗಡೆ ಮಾರ್ಕೆಟ್ ಹೋಗ್ತಾನೂ ಇಲ್ಲ. ಓಕೆ, ಸಿ ಮಾರ್ಕೆಟ್ ನಲ್ಲಿ ನಿನ್ನೆ ಕೂಡ ಆಲ್ಮೋಸ್ಟ್ ಇಲ್ಲೇ ಬಂದು ರಿಜೆಕ್ಷನ್ ಆಗ್ತಾ ಆಗ್ತಾ 23,650 ಹತ್ರ ಕ್ಲೋಸ್ ಆದ. ಇದೇ ಆಂಗಲ್ ಅಲ್ಲಿ ರಿಜೆಕ್ಷನ್ ಸಪೋರ್ಟ್ ನ ಪ್ಲಾನ್ ಹಾಕೊಂಡು 23,700 ಹತ್ರ ಕ್ಲೋಸ್ ಆಗ್ಬೋದು ಮ್ಯಾಕ್ಸ್ ಪೆನ್ ಅಂತ ಹಾಕೊಂಡಿದ್ವಿ. ಸೊ ಈಗ ನಾವು ಪ್ಲಾನ್ ಆಫ್ ಆಕ್ಷನ್ಸ್ ಏನು, ಎಲ್ಲಿ ಓಪನ್ ಆದ್ರೆ ಏನೇನ್ ಕೆಲಸ. ಸೊ ADR positive ಆಗಿದೆ, ಫೈನಾನ್ಷಿಯಲ್ ಸ್ಟಾಕ್ಸ್ ಗಳು ಪಾಸಿಟಿವ್ ಆಗಬಹುದು ಅಂತ ವಿಚಾರ ಮಾಡಿ ಇದೊಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ, ಸೊ ಮಾರ್ಕೆಟ್ ಇನ್ ಕೇಸ್ ಏನಾದರೂ ಒಂದು 100 ಪಾಯಿಂಟ್ಸ್ ಲೈಕ್ 23,720ನೋ 730ನೋ ಇಲ್ಲ ಓಪನ್ ಆದ. ಸೊ ಒಂದು ಹಾರಿಜೆಂಟಲ್ ರಿಜೆಕ್ಷನ್ಸ್ ಲೆವೆಲ್ ಅಲ್ಲಿ ಕಾಯ್ತಾ ಇದೀವಿ. Okay, and this is vertical resistance ಇದೆ, that's trend line resistance ಇದೆ. ಮಾರ್ಕೆಟ್ ಅಲ್ಲಿ ಇನ್ ಕೇಸ್ ಏನಾದ್ರು ಇಲ್ಲಿ ನಿಮಗೆ ಬಾಯಿಂಗ್ ಅಪರ್ಚುನಿಟಿ ಸಿಕ್ಕಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಸರ್ ಈಸಿಯೆಸ್ಟ್ ಸೆಟಪ್ ಇದೆ. Higher low must be created, then you are gonna take a trade. Otherwise because market after long time ಇದು ಬ್ರೇಕ್ಔಟ್ ಮಾಡಿದಾನಂದ್ರೆ ಮಾರ್ಕೆಟ್ ಮೊದಲಿಗೆ ಹೋಗ್ಲಿಕ್ಕೆ ಬಿಡಿ ಮೇಲ್ಗಡೆ, ಸೆಕೆಂಡ್ ಹೈಯರ್ ಲೋಗೆ ಎಂಟ್ರಿ ಆಗ್ಲಿಕ್ಕೆ ನೋಡಿ, because confirmation ಸಿಗುತ್ತೆ. That's important number one. ಇಲ್ಲ ಗ್ಯಾಪ್ ಅಪ್ ನಲ್ಲಿ 23,800 ಹತ್ರ ಓಪನ್ ಆಗಿದ್ರೆ market higher low create easy ಇದೆ. ಸೊ ಇಲ್ಲೆಲ್ಲ ರಿಜೆಕ್ಷನ್ ಗಳನ್ನ ಮಾರ್ಕೆಟ್ ಮುರಿದು ಹಾಕಿದೆ, ನೀಟಾಗಿ ಮಾರ್ಕೆಟ್ 23,900 ಟು 24,000 ವರೆಗೂ ಹೋಗ್ಬಹುದು.
ಓಕೆ, ಗ್ಯಾಪ್ ಅಪ್ ನಲ್ಲಿ ವಿಚಾರ ಮಾಡಿದ್ವಿ, ಇಲ್ಲ ಮಾರ್ಕೆಟ್ 23,700 ಓಪನ್ ಆಗಿದೆ ಸರ್. ಓಕೆ, 23,650 ಆಸ್ಪಾಸ್ ಇಲ್ಲ ಓಪನ್ ಆಗಿದೆ, 50-60 ಪಾಯಿಂಟ್ ಒಳಗಡೆ ಇದೆ. ಸೊ ಮತ್ತೆ ಅದೇ ಹಾಡು, ಮಾರ್ಕೆಟ್ ಇದರಿಂದ ರೇಂಜ್ ಮತ್ತಾಗೆ ಇದೇ ಸಪೋರ್ಟ್ ನ ನೀವು ಎಕ್ಸ್ಟೆಂಡ್ ಮಾಡ್ತೀರಿ. ಮಾರ್ಕೆಟ್ ಈ ಝೋನ್ ಇಂದ ಈ ಝೋನ್, ಈ ಝೋನ್ ಈ ಝೋನ್ ಅಂತ ಇಲ್ಲೇ ಟೈಮ್ ಪಾಸ್ ಆಗ್ತಾ ಕೂತ್ಕೊಳ್ತದೆ. ಸ್ಟ್ರಾಡಲ್ ಸ್ಟ್ರಾಂಗಲ್ ಗಳೇ ವರ್ಕ್ ಆಗುವ ಚಾನ್ಸಸ್ ಇದೆ. ಓಕೆ, ಇದನ್ನು ಕೂಡ ಮಾರ್ಕ್ ಮಾಡಿಟ್ಕೊಳ್ರಿ. ಸೊ ಇನ್ ಕೇಸ್ ಮಾರ್ಕೆಟ್ 23,600 ಅನ್ನ ಬೈ ಮಿಸ್ಟೇಕ್ ಕೂಡ ಬ್ರೇಕ್ ಡೌನ್ ಮಾಡಿದ್ರೆ ಸಡನ್ಲಿ ನೀವು ಎಂಟ್ರಿ ಇಲ್ಲ. So lower high compulsory wait ಮಾಡ್ತೀರಿ. ಲೋವರ್ ಹೈ ಅಂದ್ರೆ ಮಾರ್ಕೆಟ್ ನಲ್ಲಿ ಸೆಲ್ ಆಫ್ ಆಗುವುದು ಕನ್ಫರ್ಮೇಶನ್ ಸಿಗುತ್ತೆ. Then you can try for 23,450 ಅಂತ ಅನ್ಕೋತೀರಿ. ಓಕೆ, ಇಲ್ಲ ಅಂದ್ರೆ ಈ ಲೊಕೇಶನ್ ಅಲ್ಲಿ ಬಾಯಿಂಗ್ ಅಪರ್ಚುನಿಟಿ ಹುಡ್ಕೋದ್ರಿ ಫಾರ್ 23,650. ಓಕೆ, ಈ ರೀತಿ gap down, gap up and flats ಕೂಡ ನೀವು ಸ್ಟಡಿ ಮಾಡಿರ್ತೀರಿ. Otherwise it will become a difficult. Okay, market ನಲ್ಲಿ ಈ ಲೆವೆಲ್ ರೀತಿ ನೀವು ಇಮ್ಯಾಜಿನರಿ ಲೈನ್ಸ್, ಟ್ರೆಂಡ್ ಲೈನ್ಸ್ ಗಳನ್ನ, ಇಮ್ಯಾಜಿನರಿ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೊಂಡಿದ್ರೆ ಎಲ್ಲಿ ಸೆಲ್ಲರ್ ಇದಾರೆ, ಎಲ್ಲಿ ಬಯರ್ ಇದಾರೆ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. Go to option chain. Okay, option chain ಪ್ರಕಾರ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಎಲ್ಲೂ ಬಿಲ್ಟ್ ಅಪ್ ಆಗಿಲ್ಲ, ಬಟ್ ಒಂದ್ ಆಂಗಲ್ ಅಲ್ಲಿ ಥಿಂಕ್ ಮಾಡ್ಬೋದು ನೀವು. ಓಪನ್ ಇಂಟ್ರೆಸ್ಟ್ 23,700 ಹತ್ರ ಹತ್ರ 1 ಲಕ್ಷ ಇದೆ. ಸೊ ರೆಸಿಸ್ಟೆನ್ಸ್ ಲೆವೆಲ್ ಇದೆ, ಆಬ್ವಿಯಸ್ಲಿ ಬಿಲ್ಟ್ ಅಪ್ ಆಗಿದ್ದೆ. ಮಂಗಳವಾರ ಎಕ್ಸ್ಪೈರ್ ಇದೆ, ಇನ್ನೂ ಒಂದು 6 ದಿನ ಇದೆ. ಸೊ ಶುಕ್ರವಾರವರೆಗೂ ನಿಮಗೆ ಓಪನ್ ಇಂಟ್ರೆಸ್ಟ್ ಇಲ್ಲಿ ಬಿಲ್ಟಪ್ ಕಾಣುತ್ತೆ. ಆವಾಗ ನಿಮ್ಗೆ ಈಸಿಲಿ ಅನಾಲಿಸಿಸ್ ಮಾಡ್ಕೋಬಹುದು ಎಲ್ಲಿ ಆಕ್ಚುಲಿ ಬೈಯರ್ ಅದಾರ, ಸೆಲ್ಲರ್ ಇದಾರೆ. ಆಸ್ ಆಫ್ ನಾವು ನಾವೇನ್ ಮಾಡೋಣ ಅಂದ್ರೆ ಈಗ ಸದ್ಯದ ಮಟ್ಟಿಗೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಸಪೋರ್ಟ್ ರೆಸಿಸ್ಟೆನ್ಸ್ ಏನ್ ಮಾರ್ಕ್ ಮಾಡಿದ್ವಿ ಬ್ಯಾಕ್ಗ್ರೌಂಡ್ ಅಲ್ಲಿ, ಅದಷ್ಟಕ್ಕೆ ನಾವು ಸ್ಟಾಪ್ ಮಾಡ್ಬಿಡೋಣ. ಓಕೆ, ಸೊ ಇವತ್ತು ನಾವೇನೇನ್ ಸ್ಟಡಿ ಮಾಡಿದ್ವಿ, ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಆಧಾರದ ಮೇಲೆ ಎಲ್ಲೆಲ್ಲಿ ಓಪನ್ ಆಗುತ್ತೆ, gap up, gap down, flats ಅನ್ನೋದ್ಮೇಲೆ ಪ್ಲಾನ್ ಆಫ್ ಆಕ್ಷನ್ಸ್ ನ ಅರ್ಥ ಮಾಡ್ಕೊಂಡಿದೀವಿ. ಅದ್ರ ಜೊತೆಗೆ ADR ಗಳನ್ನ ಅಂಡ್ ಗಿಫ್ಟ್ ನಿಫ್ಟಿನ ಕೂಡ ಕಂಬೈನೇಷನ್ ಮಾಡಿ ಥಿಂಕ್ ಮಾಡ್ತಾ ಇದ್ವಿ. And major stock market like Dow Jones and US markets, European markets ಕೂಡ ಕಂಪೇರ್ ಮಾಡಿ ಥಿಂಕ್ ಮಾಡ್ತಿದ್ವಿ whether they are be positive or negative. Yes, right ನಾವು ಮಾರ್ಕೆಟ್ ನಲ್ಲಿ FTSE and other constituents ನೋಡಿದ್ರೆ Europeans almost close about negative and positivity in close in US. So possibility the market flat to positive open ಆಗುವ ಚಾನ್ಸಸ್ ಇದೆ. ಓಕೆ, ಇದ್ರ ಬಗ್ಗೆ ಮತ್ತೇನು ಚಿಂತಿಸಿದ್ರೆ ನಾನೇನ್ ಮಾಡ್ತೇನಪ್ಪ ಅಂದ್ರೆ ಪ್ರೀ ಮಾರ್ಕೆಟ್ ರಿಪೋರ್ಟ್ ನಲ್ಲಿ ADR ಬಗ್ಗೆ and other constituent of markets ಬಗ್ಗೆ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಹೋಗಿ ನೀವು ಜಾಯ್ನ್ ಆಗ್ಬೋದು. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಫೋನ್ ಮಾಡ್ತೀರಿ, ಮೆಸೇಜ್ ಮಾಡ್ತೀರಿ, ಇನ್ ಕೇಸ್ ಏನಾದ್ರು ಯೂಟ್ಯೂಬ್ ನಲ್ಲಿ ಕಮೆಂಟ್ ಮಾಡಕ್ ಮಾಡಿ ಕ್ವೆಶನ್ ಕೂಡ ಕೇಳ್ತೀರಿ. Okay, questions are most accepted from you all, so that ನಮಗೂ ಅಥವಾ ನಿಮಗೂ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಇದೊಂದು ಹೆಲ್ಪ್ಫುಲ್ ಆಗ್ತದೆ. ಸೊ ಎನಿವೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.